ಭಾರತದಲ್ಲಿ ಜನಪ್ರಿಯ ಮೆಸೇಜಿಂಗ್ ಆ್ಯಪ್ ಟೆಲಿಗ್ರಾಮ್ ಬ್ಯಾನ್ ಆಗ್ಲಿದೆಯಾ? Telegram ಸಿಇಒ ಬಂಧನದ ಕಾರಣ ಏನು? ರಷ್ಯಾ ಮೂಲದ ಖ್ಯಾತ ಸಾಮಾಜಿಕ ಜಾಲತಾಣ Telegram ಭಾರತದಲ್ಲಿ ನಿಷೇಧಕ್ಕೊಳಗಾಗುವ ಸಾಧ್ಯತೆ ಹೆಚ್ಚಿದೆಯಾ? ಹಾಗಾದ್ರೆ ಯಾಕೆ? ತನಿಖೆ ಯಾಕೆ ನಡೀತಾ ಇದೆ? ಎಲ್ಲವನ್ನ ತಿಳಿಸ್ತೀವಿ ಕೇಳಿ. ಸುಲಿಗೆ ಮತ್ತು ಜೂಜಾಟದಂತಹ ಚಟುವಟಿಕೆಗಳಿಗೆ Telegram ಬಳಸಲಾಗ್ತಿದೆ ಅನ್ನೋ ಕಳವಳವನ್ನ ಭಾರತ ಸರ್ಕಾರ ವ್ಯಕ್ತಪಡಿಸಿದ್ದು, ಈ ಹಿನ್ನೆಲೆಯಲ್ಲಿ ಅಪ್ಲಿಕೇಶನ್ ಅನ್ನ ತನಿಖೆ ನಡೆಸಲಾಗ್ತಿದೆ ಅಂತ ಮನಿ ಕಂಟ್ರೋಲ್ ವರದಿ ಮಾಡಿದೆ. ಈಗಾಗಲೇ ಭಾರತ ಸರ್ಕಾರ ಈ ಸಂಬಂಧ ಹೆಚ್ಚಿನ ಪರಿಶೀಲನೆಯಲ್ಲಿ ತೊಡಗಿದ್ದು, ಭಾರತ ಸರ್ಕಾರ ಕೂಡ ವೇದಿಕೆಯ ಬಗ್ಗೆ ತನಿಖೆಯನ್ನ ಪ್ರಾರಂಭ ಮಾಡಿದೆ. ಈ ಸಂಬಂಧ ತಜ್ಞರ ವರದಿ ಮತ್ತು ತನಿಖಾಧಿಕಾರಿಗಳ ಅಭಿಪ್ರಾಯದ ಮೇರೆಗೆ ನಿಷೇಧ ಹೇರುವ ಸಾಧ್ಯತೆ ಇದೆ. Telegram ವಿರುದ್ಧ ಕೇಳಿಬಂದಿರುವ ಈ ಆರೋಪಗಳು ಸಾಬೀತಾದ್ರೆ ಭಾರತದಲ್ಲಿ Telegram ನಿಷೇಧವಾಗುವ ಎಲ್ಲ ಸಾಧ್ಯತೆಗಳಿವೆ. ಈ ತನಿಖೆಯ ವರದಿ ಆಧಾರದಲ್ಲಿ Telegram ನಿಷೇಧಿಸುವ ಸಾಧ್ಯತೆ ಬಗ್ಗೆ ಭಾರತೀಯ ಅಧಿಕಾರಿಯೊಬ್ಬರು ಸುಳಿವನ್ನ ನೀಡಿದ್ದಾರೆ. ಗೃಹ ವ್ಯವಹಾರಗಳ ಸಚಿವಾಲಯ ಹಾಗೂ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಅಡಿಯಲ್ಲಿ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ಈ ತನಿಖೆಯನ್ನ ನಡೆಸ್ತಾ ಇದೆ. Telegram ಸಂಸ್ಥಾಪಕ ಮತ್ತು ಸಿಇಒ ಪಾವೆಲ್ ಡುರೋವ್ ಅವರನ್ನ ಆಗಸ್ಟ್ 24ರಂದು ಪ್ಯಾರಿಸ್ನಲ್ಲಿ ಬಂಧಿಸಲಾಗಿತ್ತು. ಈ ಬೆಳವಣಿಗೆ ಬಳಿಕ ಭಾರತ ಸರ್ಕಾರ ತನಿಖೆಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ತಮ್ಮ ಖಾಸಗಿ ವಿಮಾನದಲ್ಲಿ ಪ್ರಯಾಣಿಸುವ ವೇಳೆ ಫ್ರಾನ್ಸ್ನಲ್ಲಿ ನಡೀತಿರುವ ಪ್ರಾಥಮಿಕ ಪೊಲೀಸ್ ತನಿಖೆ ಸಂಬಂಧ ಅರೆಸ್ಟ್ ವಾರೆಂಟ್ ಬಾಕಿ ಇರುವ ಹಿನ್ನೆಲೆಯಲ್ಲಿ ಬಂಧಿಸಲಾಗಿದೆ ಅಂತ TF1 ವರದಿ ಮಾಡಿತ್ತು. Telegram ನಲ್ಲಿ ಪೋಸ್ಟ್ ಮಾಡುವ ವಿಷಯಗಳ ಸಂಯೋಜಕರ ಕೊರತೆಗೆ ಸಂಬಂಧಪಟ್ಟಂತೆ ನಡೀತಿರುವ ತನಿಖೆ ಇದಾಗಿದೆ ಅಂತ TF1 ಹಾಗೂ BMF ವರದಿಯಲ್ಲಿ ಸ್ಪಷ್ಟಪಡಿಸಿದ್ವು. Telegram ಅಪ್ಲಿಕೇಶನ್ ಮಾಡರೇಷನ್ ನೀತಿಗಳನ್ನು ಅನುಸರಿಸುವಲ್ಲಿ ವಿಫಲವಾಗಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಇದಲ್ಲದೆ ಭಾರತದಲ್ಲಿ UGC neat ಪ್ರಶ್ನೆ ಪತ್ರಿಕೆ ಸೋರಿಕೆ ಹಗರಣದಲ್ಲಿ Telegram ಭಾಗಿಯಾಗಿತ್ತು. ಈ ವಿವಾದ ವಿದ್ಯಾರ್ಥಿ ಪ್ರತಿಭಟನೆ ಮತ್ತು ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಕ್ಕೆ ಕಾರಣ ಆಗಿತ್ತು. ಜೊತೆಗೆ ಸೋರಿಕೆಯಾದ ಪ್ರಶ್ನೆ ಪತ್ರಿಕೆಯನ್ನ Telegram ನಲ್ಲಿ 5,000 ರೂಪಾಯಿಂದ 10,000 ರೂಪಾಯಿಗೆ ಮಾರಾಟ ಮಾಡಲಾಗ್ತಿದೆ ಅನ್ನೋ ಆಘಾತಕಾರಿ ಸುದ್ದಿ ಹೊರಬಿದ್ದಿತ್ತು. ಇದೀಗ ಭಾರತ ಸರ್ಕಾರ ತನಿಖೆ ನಡೆಸ್ತಾ ಇದ್ದು, ಫಲಿತಾಂಶಗಳ ಆಧಾರದ ಮೇಲೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ವರದಿ ಹೇಳಿದೆ. ಒಂದ್ ವೇಳೆ ಈ ಆಪ್ನಲ್ಲಿ ಅಕ್ರಮಗಳು ನಡೀತಿರೋದು ಬಳಕೆಗೆ ಬಂದ್ರೆ ಬ್ಯಾನ್ ಆಗೋದು ನಿಶ್ಚಿತ. ಅಜರ್ಬೈಜಾನ್ಗೆ ಪ್ರಯಾಣಿಸ್ತಾ ಇದ್ದ ಪಾವೆಲ್ ಡುರೋವ್ ಅವರನ್ನ ರಾತ್ರಿ 8ರ ಸುಮಾರಿಗೆ ಬಂಧಿಸಲಾಗಿತ್ತು. ಫೋರ್ಬ್ಸ್ ಅಂದಾಜಿನ ಪ್ರಕಾರ ಇವರ ನಿವ್ವಳ ಮೌಲ್ಯ 15.5 ಶತಕೋಟಿ ಡಾಲರ್ ಆಗಿದ್ದು, ರಷ್ಯಾವನ್ನ 2014ರಲ್ಲಿ ತೊರೆದ ಇವರು Telegram ಹುಟ್ಟುಹಾಕಿದ್ರು. ತಾವು ನಿರ್ವಹಿಸ್ತಾ ಇದ್ದ VK ಸಾಮಾಜಿಕ ಜಾಲತಾಣದಲ್ಲಿ ವಿರೋಧಿ ಸಮುದಾಯಗಳನ್ನ ನಿರ್ಬಂಧ ಮಾಡಬೇಕು ಅನ್ನೋ ಬೇಡಿಕೆಗೆ ಬದ್ಧರಾಗೋಕೆ ನಿರಾಕರಿಸಿದ್ರು. ಬಳಿಕ ಈ ಜಾಲತಾಣವನ್ನ ಮಾರಾಟ ಮಾಡಲಾಗಿತ್ತು. ಹಲವು ಸರ್ಕಾರಗಳಿಂದ ಒತ್ತಡವಿದ್ರೂ 900 ದಶಲಕ್ಷ ಸಕ್ರಿಯ ಬಳಕೆದಾರರನ್ನ ಹೊಂದಿರುವ ಈ ಆಪ್ ತಟಸ್ಥ ಪ್ಲಾಟ್ಫಾರ್ಮ್ ಆಗಿ ಉಳಿಬೇಕು ಅನ್ನೋದು ಇವರ ಸ್ಪಷ್ಟ ಅಭಿಪ್ರಾಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.